ಪ್ರಧಾನಿ Narendra modi ಅವರು ಇವತ್ತು ಶಿವಮೊಗ್ಗ ನಗರಕ್ಕೆ ಆಗಮಿಸುವಂತದ್ದು. ಈಗಾಗಲೇ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಈಗ ವೇದಿಕೆಗೆ ಏನು ಸಿದ್ಧತೆ ಬಗ್ಗೆ ಪರಿಶೀಲನೆಗೆ ಈಗ ಸಂಸದರು ರಾಘವೇಂದ್ರ ಅವರು ಕೂಡ ಬಂದಿರುವಂತದ್ದು. ಈಗ ಅವ್ರ ಬಗ್ಗೆ ಅವರ ಹತ್ರ ಕೇಳ್ತೀನಿ ಸರ್, ಹೇಳಿ ಸರ್, ಎಷ್ಟೊತ್ತಿಗೆ ಬರ್ತಾರೆ ಸರ್, ಯಾವ ರೀತಿ ತಯಾರಿ ನಡೆದಿದೆ ಸರ್?
ಅತ್ಯಂತ ಉತ್ಸಾಹದಿಂದ ಪ್ರಧಾನಮಂತ್ರಿಗಳು ಇನ್ನೊಂದು 4-5 ಗಂಟೆಗಳಲ್ಲಿ, ಅಂದ್ರೆ ಮಧ್ಯಾಹ್ನ 2 ಗಂಟೆ ಅಷ್ಟೊತ್ತಿಗೆ ಕೊಯಮತ್ತೂರಿಂದ ಆಗಮಿಸ್ತಾ ಇದ್ದಾರೆ. ನೇರ ಏರ್ಪೋರ್ಟ್ ಇಂದ ನೇರ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಕಾರ್ಯಕ್ರಮವನ್ನು ಶುರು ಮಾಡಿ ಸುಮಾರು 2 ಗಂಟೆ ಸಮಯವನ್ನು ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೋಸ್ಕರ ಕೊಡ್ತಾ ಇದ್ದಾರೆ. ನಿರೀಕ್ಷೆ ಮೀರಿ ಇವತ್ತು ಜನರ ಒಂದು ಸ್ಪಂದನೆ ನಮಗೆ ಸಿಗ್ತಾ ಇದೆ. ತುಂಬಾ ಹತ್ತಿರದಿಂದ ಮೋದಿಜಿಯವ್ರನ್ನ ನೋಡ್ಬೇಕು ಅಂತೇಳಿ ಸಾರ್ವಜನಿಕರು ಸ್ವ ಇಚ್ಛೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ವಾಲಂಟಿಯರ್ ಆಗಿ ಅವರವ್ರ ವೆಹಿಕಲ್ಗಳನ್ನ ಮಾಡಿಕೊಂಡು, ಪಾದಯಾತ್ರೆಯನ್ನ ಮಾಡಿಕೊಂಡು, ಬೈಕ್ ರ್ಯಾಲಿಯನ್ನು ಮಾಡಿಕೊಂಡು ಈ ಒಂದು ಮೋದಿಜಿಯವರ ಒಂದು ಉತ್ಸಾಹ ಅಂತ ಉತ್ಸವ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಆ ರೀತಿ ಇವತ್ತು ಜನಮನ್ನಣೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಯೋಗ ನಮ್ಮ ಈ ಭಾಗದ ಮಧ್ಯ ಕರ್ನಾಟಕದ ಜನರ ಒಂದು ಯೋಗ, ವಿಶೇಷ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಮತ್ತೆ ಅಕ್ಕಪಕ್ಕದ ಕ್ಷೇತ್ರದಿಂದನೂ ಕೂಡ ಸಹಜವಾಗಿ ಮೋದಿಜಿಯವ್ರು ನೋಡ್ಬೇಕು ಅಂತೇಳಿ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಎಲ್ಲ ಪೂರ್ವಭಾವಿ ಸಿದ್ಧತೆಗಳಾಗಿದೆ, ಅಚ್ಚುಕಟ್ಟಾದಂತ ವ್ಯವಸ್ಥೆ. ಒಂದು ನೋವು ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಒಂದು ತುತ್ತು ಅನ್ನನೂ ಕೂಡ ಕೊಡ್ಲಿಕ್ಕಾಗಲ್ಲ ಅನ್ನೋ ಒಂದು ನೋವೊಂದು ಬಿಟ್ರೆ ಇನ್ನು ಉಳಿದಂತ ಎಲ್ಲ ವ್ಯವಸ್ಥೆನೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಆಗಿದೆ.
ಪ್ರಧಾನಿ Narendra modi ಅವರು ಇವತ್ತು ಶಿವಮೊಗ್ಗ ನಗರಕ್ಕೆ ಆಗಮಿಸುವಂತದ್ದು. ಈಗಾಗಲೇ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಈಗ ವೇದಿಕೆಗೆ ಏನು ಸಿದ್ಧತೆ ಬಗ್ಗೆ ಪರಿಶೀಲನೆಗೆ ಈಗ ಸಂಸದರು ರಾಘವೇಂದ್ರ ಅವರು ಕೂಡ ಬಂದಿರುವಂತದ್ದು. ಈಗ ಅವ್ರ ಬಗ್ಗೆ ಅವರ ಹತ್ರ ಕೇಳ್ತೀನಿ ಸರ್, ಹೇಳಿ ಸರ್, ಎಷ್ಟೊತ್ತಿಗೆ ಬರ್ತಾರೆ ಸರ್, ಯಾವ ರೀತಿ ತಯಾರಿ ನಡೆದಿದೆ ಸರ್?
ಅತ್ಯಂತ ಉತ್ಸಾಹದಿಂದ ಪ್ರಧಾನಮಂತ್ರಿಗಳು ಇನ್ನೊಂದು 4-5 ಗಂಟೆಗಳಲ್ಲಿ, ಅಂದ್ರೆ ಮಧ್ಯಾಹ್ನ 2 ಗಂಟೆ ಅಷ್ಟೊತ್ತಿಗೆ ಕೊಯಮತ್ತೂರಿಂದ ಆಗಮಿಸ್ತಾ ಇದ್ದಾರೆ. ನೇರ ಏರ್ಪೋರ್ಟ್ ಇಂದ ನೇರ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಕಾರ್ಯಕ್ರಮವನ್ನು ಶುರು ಮಾಡಿ ಸುಮಾರು 2 ಗಂಟೆ ಸಮಯವನ್ನು ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೋಸ್ಕರ ಕೊಡ್ತಾ ಇದ್ದಾರೆ. ನಿರೀಕ್ಷೆ ಮೀರಿ ಇವತ್ತು ಜನರ ಒಂದು ಸ್ಪಂದನೆ ನಮಗೆ ಸಿಗ್ತಾ ಇದೆ. ತುಂಬಾ ಹತ್ತಿರದಿಂದ ಮೋದಿಜಿಯವ್ರನ್ನ ನೋಡ್ಬೇಕು ಅಂತೇಳಿ ಸಾರ್ವಜನಿಕರು ಸ್ವ ಇಚ್ಛೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ವಾಲಂಟಿಯರ್ ಆಗಿ ಅವರವ್ರ ವೆಹಿಕಲ್ಗಳನ್ನ ಮಾಡಿಕೊಂಡು, ಪಾದಯಾತ್ರೆಯನ್ನ ಮಾಡಿಕೊಂಡು, ಬೈಕ್ ರ್ಯಾಲಿಯನ್ನು ಮಾಡಿಕೊಂಡು ಈ ಒಂದು ಮೋದಿಜಿಯವರ ಒಂದು ಉತ್ಸಾಹ ಅಂತ ಉತ್ಸವ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಆ ರೀತಿ ಇವತ್ತು ಜನಮನ್ನಣೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಯೋಗ ನಮ್ಮ ಈ ಭಾಗದ ಮಧ್ಯ ಕರ್ನಾಟಕದ ಜನರ ಒಂದು ಯೋಗ, ವಿಶೇಷ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಮತ್ತೆ ಅಕ್ಕಪಕ್ಕದ ಕ್ಷೇತ್ರದಿಂದನೂ ಕೂಡ ಸಹಜವಾಗಿ ಮೋದಿಜಿಯವ್ರು ನೋಡ್ಬೇಕು ಅಂತೇಳಿ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಎಲ್ಲ ಪೂರ್ವಭಾವಿ ಸಿದ್ಧತೆಗಳಾಗಿದೆ, ಅಚ್ಚುಕಟ್ಟಾದಂತ ವ್ಯವಸ್ಥೆ. ಒಂದು ನೋವು ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಒಂದು ತುತ್ತು ಅನ್ನನೂ ಕೂಡ ಕೊಡ್ಲಿಕ್ಕಾಗಲ್ಲ ಅನ್ನೋ ಒಂದು ನೋವೊಂದು ಬಿಟ್ರೆ ಇನ್ನು ಉಳಿದಂಥ ಎಲ್ಲ ವ್ಯವಸ್ಥೆನೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಆಗಿದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.